ನಾನು ಬದಲಾದರೆ ದೇಶ ಬದಲಾಗುತ್ತದೆ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ಮಹಾತ್ಮ ಗಾಂಧೀಜಿರವರು ಒಂದು ಮಾತು ಹೇಳಿದ್ರು ನಾನು ಬದಲಾದರೆ ದೇಶ ಬದಲಾಗುತ್ತದೆ ಎಂದು ಅವರ ಭಾವನೆಯಾಗಿತ್ತು ಅದೇ ರೀತಿ ಈಗಿನ ಯುವ ಜನತೆಯು ಕೂಡ ನಾನು ಬದಲಾದರೆ ದೇಶ ಬದಲಾಗುತ್ತದೆ ಎಂದು ಭಾವಿಸಬೇಕಾಗಿದೆ ಎಂದು ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದ ಇಸ್ಮಲ್ ತಮಟಗಾರ್ ಅವರು ಹೇಳಿದರು ಅವರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಜಿಯವರ ಜಯಂತ್ಯೋತ್ಸವವನ್ನು ಧಾರವಾಡದ ಅಂಜುಮನ್ ಸಂಸ್ಥೆಯಲ್ಲಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಗೌರವ ನಮನವನ್ನ ಸಲ್ಲಿಸಿದರು ಅಂಜುಮನ್ ಕ್ಯಾಂಪಸ್ನಲ್ಲಿ ಸ್ವಚ್ಛತೆಗೊಳಿಸಿ ವಿನೂತನವಾಗಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಬಿಎ ಎಸ್ ಎಸ್ಕೆ ಸರ್ಗುರೋ ರಫೀಕ್ ಶಿರ್ಹಟ್ಟಿ ಸೇರಿದಂತೆ ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳು ಶಿಕ್ಷಕರು ಎನ್ಎಸ್ಎಸ್ ವಿದ್ಯಾರ್ಥಿಗಳು ಇನ್ನಿತರರು ಉಪಸ್ಥಿತರಿದ್ದರು

बात मत सुनो और एक और एक क्या शुक्रिया तो खैर ये तीन बातें आप अच्छी तरह से याद हैं तो बुरा मत सुनो बुरा मत देखो बुरा मत कहो ये तीन बातें उनकी थी इस बात को आपने याद रखा है तो खैर आइए आज के जलसे में हाजिर शुदा तमाम लोगों के लिए इस्तेमाल करने के लिए मैं अंजुमन अंजुमन अंजुम जरा सरफराज मिश्री को भी वो आए हुए तमाम मेहमानों का इस्तेमाल करें हम सब यहाँ पर जमा हुए हैं और जिनकी जिंदगी से हमें जो है ताकत इतिहाद और ईमानदारी का दर्ज मिलता है इसी रूप को जिंदा रखते हुए आज अंजुमन इस्लाम धारवाड़ के कैंपस में जो है सफाई के मुहिम का आगाज किया गया स्वच्छ स्वच्छ भारत अभियान इसी को जो है अमली जामा पहनाने की जो है कोशिश की गई और इससे जो है एक खूबसूरत और बारकत माहौल को हासिल करने की यहाँ पर हमने जो एक छोटी सी कोशिश की है तमाम हेड ऑफ़ द इंस्टीट्यूट्स की जानेब से तमाम टीचिंग और नॉन टीचिंग की खैर मदम करता हूँ इस्तबाल करता हैसियत रखते हैं और जिनकी अंदेशी Birth I extend my warm sense of gratitude to the entire management for providing me an opportunity. Gandhi Jayanti is observed not only in India, but this significant day is recognized globally by the United Nations as the International Day of non Nonviolence. It reflects how his principles continue to transcend boundaries and eras. Gandhi led many movements in India, such as Champaran Satyagraha, non-cooperation movement civil disobedience movement and finally the quit india movement these events shook the british empire without the use of violence he truly lived by his own words strength does not come from physical capacity it comes from an indomitable will for gandhi independence was not only about freedom from the british it was about self-discipline unity and self-reliance Thus he was a great leader who believed in non-violence and simplicity. He taught the world that freedom can be achieved not by weapons or hatred but by peace and courage. His principle of ahimsa and satyagraha inspired millions of people and played a major role in India's independence. महात्मा गांधी ಅವರಿಗೆ ಈ ನಮ್ಮ ದೇಶಕ್ಕೆ ಹುಟ್ಟಿದ್ದು 1869 ರಲ್ಲಿ ಹುಟ್ಟಿದ್ದು ಇವತ್ತು ನಾವು 156ನೇ ಜನ್ಮದಿನ ಅದೇ ಪ್ರಕಾರ ನಮ್ಮ երನೇ ಪ್ರಧಾನ ಮಂತ್ರಿಯಾದಂತ ಸನ್ಮಾನ್ಯ ಡಾ ಭದ್ರ ಶಾಸ್ತ್ರಿಜಿ ಅವರು ಹುಟ್ಟಿದ್ದು 1893 ಇಸವಿಯಲ್ಲಿ ಅವರು ಕೂಡ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಪ್ರಧಾನಮಂತ್ರಿ ನೆಚ್ಚಿನ ಪ್ರಥಮ ಪ್ರಧಾನಮಂತ್ರಿಯಾಗಿ ಅವರು ಸೇವೆ ಸಲ್ಲಿಸಿದರು ಅವರ ಜನ್ಮದಿನವಿರುವನ್ನು ನಾವು ಆಚರಿಸ್ತಾ ಇದ್ದೇವೆ ಮಾನ್ಯ ಬಾಬು ಗಾಂಧೀಜಿಯವರು ನಮಗೆ ಎಷ್ಟೋ ಮಾತುಗಳನ್ನು ಹೇಳಿಕೊಟ್ಟಿದ್ದಾರೆ ಈಗಾಗಲೇ ಸಾಕಷ್ಟು ತಮ್ಮನ್ನು ನೀವು ಕೇಳಿದ್ದೀರಿ ಅದರಲ್ಲಿ ಸ್ವಚ್ಛ ಭಾರತ ಅಹಿಂಸಾದಿಂದ ಸ್ವತಂತ್ರ ಪಡೆದಿದ್ದು ಒಂದು ಹಾಗೆ ಕೆಲವು ಚಳುವಳಿಗಳನ್ನು ಮಾಡಿ ಅಹಿಂಸಾತ್ಮಕವಾಗಿ ನಮ್ಮ ಸ್ವಾತಂತ್ರ್ಯವನ್ನು ದೇಶಕ್ಕೆ ಪಡೆದುಕೊಟ್ಟಂಥ ಮಹಾನ್ ಮಹಾನ ಧೀಮಂತ ನಾಯಕ ಅವ್ರಿಗೆ ಫಾದರ್ ಆಫ್ ದ ನೇಷನ್ ಜೊತೆಗೆ ನಾವು ನೆನೆಸ್ತಾ ಇದ್ದೇವೆ ಫಾದರ್ ಆಫ್ ದ ನೇಷನ್ ನಮ್ಮ ತಂದೆಯ ಸ್ಥಾನವನ್ನು ಕೊಡಿಸು ದೇಶ ಇವತ್ತು ಪ್ರತಿ ವರ್ಷ ಅವರು ಆಚರಣೆ ಮಾಡ್ತಾ ಇದ್ದಾರೆ ಹಾಗೆ ಸನ್ಮಾನ್ಯ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರು ಎರಡನೇ ಪ್ರಧಾನಮಂತ್ರಿಯಾಗಿ ನಮ್ಮ ದೇಶಕ್ಕೆ ತಮ್ಮ ಸೇವೆ ಸಲ್ಲಿಸಿದರು ಆದರೆ ದುರದೃಷ್ಟ ಅವರು ತಾಷ್ಕಂತ್ ಅಗ್ರಿಮೆಂಟ್ನಲ್ಲಿ ಪಾಕಿಸ್ತಾನ ಕೂಡ ಯುದ್ಧ ಆಯಿತು ಆ ಯುದ್ಧದಲ್ಲಿ ಅವರು ಪಾಲ್ಗೊಂಡು ಅದೇ ತಾಷ್ ಯುದ್ಧ ಸಭೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಅವರು ಮರಣ ಹೊಂದಿದ್ದರು ಆದರೂ ಕೂಡ ಅವರ ಸೇವೆ ಬಹಳ ಮುಖ್ಯ ಅವರು ನಮ್ಮ ದೇಶಕ್ಕೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಕೊಡಾ ಜವಾನ್ ಕಿಸಾನ್ಗಳೊಟ್ಟಿಗೆ ಅವರು ಮಾರ್ಗದರ್ಶನ ನೀಡಿದರು ನನಗೆ ಕಾರ್ಯಕ್ರಮ ಏನಂತ ಗೊತ್ತಿದೆಲ್ಲ ನಾನು ಸುಮ್ಮನೆ ಲೀನ್ಯಾಸ ಬೇಕಂತ ತಿಳ್ಕೊಂಡಿದ್ದೆ ನಾನು ಏನು ಇಲ್ಲ ನಮ್ಮ ಸರ್ ಏನು ತಿಳಿದು ಮಾತಾಡ್ತೀನಿ ಮುಖ್ಯವಾಗಿ ಗಾಂಧಿ ಜಯಂತಿ ಇರೋದರಿಂದ ಭಾಳಷ್ಟು ಜನರು ಲಾಲ್ ಬಹಾದೂರ್ ಶಾಸ್ತ್ರಿಗೆ ಅದು ಗಾಂಧೀಜಿ ಅವರು ಮೇಡಮ್ ಬರೆಯದ್ದು ಗಾಂಧೀಜಿಯವರ ಬಗ್ಗೆ ಹೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಯಾರು ಮಾತಾಡಿಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದು ಜಗತ್ತೊಳಗ ಯಾರ ಮೌಲ್ಯ ಆಧಾರಿತ ಪ್ರಿನ್ಸಿಪಲ್ ರಾಜಗಾಣಿ ಯಾರು ಇದ್ದಾರಂದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಹೇಳಿ ಮತ್ತು ನಾನು ಯಾವ್ದಾರ ರಾಜಗಾಣಿಗೆ ನನ್ನ ಫೇವ್ರೇಟ್ ಅಂದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅದು ಗಾಂಧಿ ನಮ್ಮ ವೈಯಕ್ತಿಕ ಯಾಕಂದ್ರೆ ಅವ್ರ ಪಗಾರ ಜಾಸ್ತಿಗಿಂತ ಅವ್ರ ಮಿಸಸ್ತು ಏನೋ ಖರೀದಿ ಬರೋದ ಮೇಲೆ ಎಲ್ಲಿಂದ ತೊಗೊಂಡ ಮೇಲೆ ನಾನು ಪಗಾರ ಜಾಸ್ತಿ ಉಳಿದು ಉಳಿಸ್ಕೊಂಡು ಉಳಿಸ್ಕೊಂಡು ಮೇಲೆ ನನ್ನ ಪಗಾರ ಜಾಸ್ತಿ ರೀತಿ ಕಡಿಮೆ ಮಾಡಿರೋ ಪಾತ್ರ ಬರ್ತವ್ರು ಅಂಥ ಮೌಲ್ಯ ಆಧಾರಿತ ನಾನು ಮಾತ್ರ ಶಾತ್ರಿ ಅವರು ಆಮೇಲೆ ಟ್ರೈನ್ ಆ್ಯಕ್ಸಿಡೆಂಟ್ ಆದಮೇಲೆ ನಾನು ವೈಯಕ್ತಿಕ ನಾಲ್ಕು ಜಿಮೇದಾರ್ ಅಂತ ಹೇಳಿ ರಾಜೀನಾಮೆ ನಿಷ್ಠೆ ರಾಜೀನಾಮೆ ಕೊಟ್ಟರು ಅವರು ಈಗ ನಡುವಿನ ಒಂದು ಅಂತ ಪರಿಸ್ಥಿತಿ ಅಂಥ ಮೌಲ್ಯ ಆಧಾರಿತ ರಾಜಕಾರಣಿ ಭಾಳ ಅದೃತ ಶತಮಾನ ಶತಮಾನ ಅಂದರೆ ಇರ್ತವ್ರು ಯಾರು ಬರ್ತಾರೆ ಅಂತ ಮತ್ತು ಮಹಾತ್ಮ ಗಾಂಧೀಜಿಯವರ ಜಯಂತಿ ಸ್ವಚ್ಛ ಸ್ವಚ್ಛತೆ ಕಾರ್ಯಕ್ರಮ ಮಾಡಿದ್ವಿ ಇದು ನಾವು ಮ್ಯಾನೇಜ್ಮೆಂಟು ಈ ಗಾಂಧಿ ಜಯಂತಿಗೆ ಗುಟ್ಕಾ ಫ್ರೀ ಗುಟ್ಕಾ ಫ್ರೀ ಕ್ಯಾಂಪಸ್ ಮಾಡಬೇಕು ಆಮೇಲೆ ಕಥಾಚಲಿ ಕ್ಯಾಂಪಸ್ ಮತ್ತು ಕಾಂಪ್ಲೆಕ್ಸ್ ನಮ್ಮ ಕಾಂಪ್ಲೆಕ್ಸ್ನಲ್ಲೂ ಸ್ಟಿಕ್ ಮಾಡ್ತಾ ಇದ್ದೇವೆ ಕಮರ್ಷಿಯಲ್ ಗುಟ್ಕಾ ಗುಡ್ಕಾತ್ರಿ ಹೋದವ್ರಿಗೆ ಸ್ಟ್ರಿಕ್ಟ್ ಆಕ್ಷನ್ ಇರ್ತದೆ ಮತ್ತು ಮುಖ್ಯವಾಗಿ ಹೆಲ್ಸದ ಇನ್ಸ್ಟಿಟ್ಯೂಷನ್ಗೆ ಯಾವ ಕಾಲೇಜ್ ಕಾಲೇಜುಗಳಾಗ ಗುಡ್ಕ ಎಲ್ಲದ ಹೊಗಳಿದ್ರೆ ನಮ್ಮ ಶೀಘ್ರ ನಾವು ಹೆಡ್ ಆಫ್ ದ ಇನ್ಸ್ಟಿಟ್ಯೂಷನ್ ರೆಸ್ಪಾನ್ಸಿಬಲ್ ಅವರು ಮುಂದೆ ಅದಕ್ಕೆ ಜವಾಬ್ದಾರಿ ಅಂತ ನಮ್ಮ ಹೇಳಿಕೆ ಬಯಸ್ತೀವಿ ಯಾಕಂದ್ರೆ ಅವ್ರು ನೋಡೋದು ನಾವು ಸಹ ಬಂದು ನಮ್ಗೆ ಅಡಿಯಲ್ಲಿ ಆಗುದಿಲ್ಲ ಅದರಿಂದ ಹೆಡ್ ಆಸ್ ಹೆಡ್ ಆಫ್ ದ ಇನ್ಸ್ಟಿಟ್ಯೂಷನ್ ಇದು ರಿಸ್ಪಾನ್ಸಿಬಿಲಿಟಿ ಸ್ಟೂಡೆಂಟ್ಸ್ಗಳಾಗತ್ತಾಗತ್ತಾರು ಯಾರೇನು ಮಾಡ್ತಾ ಇದ್ದಾರೆ ಅದು ಬಂದು ನೋಡೋಕೆ ನಿಮ್ಮ ಜವಾಬ್ದಾರಿ ಅದಕ್ಕೆ ವೀಟ್ನೆಸ್ ಈಗ ಮುಂದೆ ಹೆಂಗಿದೆ ಈಗ ಹೆಂಗಿದೆ ನಾವು ನೋಡಿರಿ ಅಂಜುಮನ್ ನೋಡಿ ಎಲ್ಲ ಕ್ಲೀನು ಮತ್ತು ಎಲ್ಲ ಎಲ್ಲರ ಮೇಲೆ ಕಡೆ ಕಾಣ್ತದೆ ಯಾಕೆಂದ್ರೆ ನಂಗೆ ಎಲ್ಲ ಟೀಚರ್ಸ್ ಇರಲಿ ಎಲ್ಲ ಮ್ಯಾನೇಜ್ಮೆಂಟ್ ಇರಲಿ ಎಲ್ಲರೂ ಕಲೆ ಬಂದಂಗೆ ಆಗಿರ್ ಎಲ್ಲ ಸ್ವಚ್ಛ ಆಗಿ ಅದಕ್ಕೆ ಅದೇ ಥರ ಪ್ರತಿ ವರ್ಷ ದಿವಸ ಅದೇ ಥರ ಕ್ಯಾಂಪಸ್ ಇರಲಿ ಹಿಂಗೆ ಎನ್ ಆರ್ ಇರಲಿ ಅಂತೇಳಿ ನಾವು ಭಾವಿಸ್ತೀನಿ ಮತ್ತು ನನಗೂ ನಗು ಹೆಂಪಸ್ ಆಗ್ತಿರ್ ಎಲ್ಲರೂ ನಾಲ್ಕು ದಿವಸ ಬೆಳಿಗ್ಗೆ ಲಘು ಎಂತ ನಾನು ಚೆನ್ನಾಗಿ ಮಾಡೀನಿ అదూ ని ధన్యవాదంగా హేకి బయస్ నిమ్మల్గ్ మొత్తంజీవ్ నమే ఫ్రీడమని కొడ్స్ హోరాట్రు సుమారు సౌత్ ఆఫ్రికా బందా ఒక ఇప్ప ఫ్రీడమ్ స్టైటర్ తు అ జనరు గాంధజీ బే మాట్ నే దేశ ఫ్రీడమ్ పడసి ఒక బే నే మే మాట్లా బామో అంత బను బ్రిటిషర్ ఏజెంటు అది మాట్లాడారు అంద్ర ఎనంద్ర మాట్ ఏనూ మాట్లాడవ్ ని మాట్లు నిల్సే మాట్లాడదా బ్రిటిషిజమ్ జీవన ఉద్దేశ అదక హత అదీ బర్బరి బ్రిటిష్ అడుగుతా మన కుటుంబ్ అదేన ప్రేమ్ మూడు హోరాటరు నమ్ముద్దేశ్ నమ్ముద్దేశం కష్ట బాధ్యత గెస్ యార్ మాట్లాడతారు యొక్క బండి ఏం సంద మనవర కడుకోడత అదే మాట్లాడతా జనరు మాట్లాడ మాట్లాడితారా ఒళ్ే మాట్తా ఒటా బారు క్రిసం ఇస్తారు అదక అదే బయ్య బాగా కట్బదు నమ్మ ఉద్దేశి ఆ దేవరికి గొప్ప నమ్మద్దేశాం ఆడ మా అదే రిజల్ట్ కొడవంత దేవరు కర్స్కొడ ముఖ్యంగా విడిస్ టీచర్స్ హెడ్ మాస్టర్ జోరు మాట్లాడేందా టెన్షన్ నాకు టెన్షన్ అవును అది స్కూటీ తగినే ఎలా స్కూటీ తో నా వైయక్తికర ఇట్ ఈస్ కలెక్ట్ డిసిషన్ విత్ ద మ్యనేేజ్మెంట్ నాలుగు హోదు నన్ను బాయ్

సులుసు యాడితీ అదే తెలియక ని ఆ ప్లాట్ఫార్మ్ యూస్ అదే మనస్సు అదే పాఠ మా ఉద్దేశం ఇక్కడ మాత్రీ గారు కూడా బహదూర్ శాస్త్రి నెక్కుంంత కార్య ఇది మాత్ర ఎలాల్ బహదూర్ శాస్త్రి జయ జవాన్ ಜೈ ಕಿಸ್ ಗ್ರಾಹರು ಮತ್ತು ಬಹಳಷ್ಟು ಇದು ಮಾಡಿದ್ರು ನಾವು ಅವ್ರಿಗೇನು ಅವಕಾಶ ಸಿಕ್ಕಿಲ್ಲ ಭಾಳ ಅವರ ಯು ಎಸ್ ಎಸ್ ಆರ್ ದಶ್ ಒಂದು ಹಳೆಯ ಯು ಎಸ್ ಎಸ್ ಆರ್ ಒಳಗಿದ್ದು ಈ ಉಜ್ಬೇಕಿಸ್ತಾನ್ ಕ್ಯಾಪಿಟಲ್ ಇದೆ ಅಲ್ಲಿ ಇಂಡಿಯಾ ಪ್ರಾಕ್ಟೀಸ್ ಮಾಡಿದ್ದು ಅದು ಬಂದು ಅದು ತೀರ್ಕೊಂಡ್ರು ಅದಕ್ಕೆ ತೀರ್ಕೊಂಡಿದ್ದು ಅದಕ್ಕೆ ಒಂದು ಕಾರಣ ಭಾಳ ಹೇಳ್ತಾರೆ ನಾವು ಅದಕ್ಕೆ ಬಹಳ ತಿರ್ಗುದಿಲ್ಲ ಅಲ್ಲಿ ತಿರ್ಕೊಂಡು ಮತ್ತು ಎಲ್ಲ ಟೀಚರ್ಸಿಗೆ ಮುಖ್ಯವಾಗಿ ಇವತ್ತು ಏನು ಬಂದಿದ್ದೀವಿ ధన్యవాదానే ముందు ఇంత అటెండ్ ఆ సిటీ క్యాంపస్టా అన్న పార్టీ இட் இஸ் ஒன் ஆஃப் டீச்சர் மத்தொம்பேனா ட்ரைம் ஆகிடுது அதிகன் டெக்னாலஜி மொதலின் காலித்து ಕೆಳಗುಂಪು ಕಸ ಕೆಳಗುಂಕು ಈಗೆಲ್ಲ ಚೇಂಜ್ ಆಗಿದೆ ಎಲ್ಲ ಟೆಕ್ನಾಲಜಿ ಬಂದಿದೆ ಈಗ ಅದಕ್ಕೆ ರೋಗಿಗಳು ಜಾಸ್ತಿನೂ ಬರಾಗುತ್ತಾ ಅದಕ್ಕೆ ಹಳೆ ಟೆಕ್ನಾಲಜಿ ರೋಗಿ ಬರ್ತಿದೆ ನಾವೆಲ್ಲ ಮತ್ತೊಮ್ಮೆ ನಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ಇದು ಸಮಾಜಕ್ಕೆ ಸುಧಾರಣೆ ಮೊನ್ನೆ ಬ್ಲಡ್ ಕ್ಯಾಂಪ್ ಮಾಡಿದ್ವಿ ನಮ್ಮೆಲ್ಲ ಸಹಕಾರ ಇದ್ದು ಅದಕ್ಕೂ ಧನ್ಯವಾದಗಳು ಮಾಡ್ತೀನಿ ನಾವು ಮಹಾತ್ಮ ಗಾಂಧಿಯವರು ಮಹಾತ್ಮಾ ಗಾಂಧಿ ಅವರು ಹೇಳಿದ್ರು ಸಿಇನ್ ದ ವರ್ಲ್ಡ್ ಅಂತ ಹೇಳಿ ಒಂದು ಭಾಳ ಒಳ್ಳೆಯದ ಹೇಳ್ತೇನೆ ನಾನು ನಾನು ವೈಯಕ್ತಿಕ ನಾ ಚೇಂಜ್ ನಮ್ಮ ಮುಂದಿನ ಅವರು ನಾನು ನಾನೇ ಗುಡ್ಗಾಟಿ ಹುಡುಗಿ ಗುಡ್ಗಾಟಿ ಬೇಡಂದ್ರೆ ಅವ್ರ ಮುಂದೆ ಅವ್ರು ಕೇಳೋದು ಅದು ನಾವು ನಾವು ವೈಯಕ್ತಿಕ ನಾ ಚೇಂಜ್ ಆದ್ರೆ ಅದ್ರ ಮುಂದಿನ ಅವ್ರು ಅಬ್ಸರ್ವ್ ಮಾಡ್ತಿರ್ತಾರೆ ಮೊನ್ನೆ ನಾ ಗ್ರೌಂಡ್ ಹೋಗಿದ್ದೆ ಒಂದು ವಿಡಿಯೋ ಆಗಿದೆ ಹತ್ತು ಮಂದಿ ಎಕ್ಸಾಮ್ ಮಾಡ್ತಾರೆ ನಿಮ್ ನೋಡಿ ಬಂದಿವ್ರಿ ಅಂದ್ರೆ ಚಲೋ ಅಪ್ಪ ನಾನು ಆಡಿ ಬರ್ತಿದ್ವಿ ಅಂತ ಅಂದ್ರೆ ನಾವು ಚೇಂಜ್ ಆದ್ರೆ ನಾನು ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬರು ಹೇಳಿ ಚೇಂಜ್ ಆಗ್ತಾರೆ ಅದಕ್ಕೆ ಭಾಳ ಒಳ್ಳೆ ಇದೆ ಚೇಂಜ್ ಮಾಡಿ ಚೀಂದ ಬಾಳೋದ್ರು ಇನ್ನೊಂದು ಹೇಳಿದ್ರು ಐ ಐ ಮಾಡೋ ಐ ಓರ್ವರ್ಡ್ ಬ್ಲಾಂಡ್ ಕಾಣುತ್ತೆ ಅವ್ನ ಕಾಣಲ್ಲ ಪೂರ ಜಗತ್ ಬ್ಲೈಂಡ್ ಆಗ್ತದೆ ಬಹಳ ಒಳ್ಳೆ ಒಳ್ಳೆ ಗಾಂಧೀಜ್ ಅವರ ಪ್ರಾಕ್ ಪ್ರಾಪ್ತಾರೆ ಅದನ್ನು ಸ್ವಲ್ಪ ಪಾಲನೆ ಮಾಡಿದೆ ಮತ್ತು ಪೈಗಂಬರ್ ಅವರು ಹದಿನೈದು ನೂರು ವರ್ಷ ಹಿಂದೆ ಇದ್ದಾರೆ ಪಾಕ್ ಪಾಕ್ ಆದ ವಿಮಾನ ಇದೆ ಅಂದ್ರೆ ಕ್ಲೀನಿನೆಸ್ ಅದ ವಿಮಾನ ಇದ್ದಂತಂದ್ರೆ ತಿಳ್ಕೊಂಡ ತಿಳ್ಕೊಂಡು ತಿಳ್ಕೊಂಡಿರ್ತಾರೆ ಕ್ಲೀನಿನೆಸ್ ಅಂದ್ರೆ ಅದ ವಿಮಾನ ಅಂದ್ರೆ ಅವಾಗ ಅವನು ತೆಗಿಬೇಕು ನೀವು ಆ ಹೋಗ್ತಾ ನಿಮ್ಮ ಹತ್ರ ಇರಲಿಲ್ಲ ನಿಮ್ಮ ಮನಸ್ಸಲ್ಲಿ ನೀವು ಯಾರೇ ಇದ್ದ ಅವ್ರು ಅವ್ರು ಬಿಟ್ಟಿದ್ರು ನೀವು ಕ್ಲೀನ್ಲಿನೆಸ್ ಬಗ್ಗೆ ಕಾಳಜಿ ಇದ್ರೆ ಅದು ಒಂದು ಅರ್ಧ ನಿಮ್ಮದು ಇಮಾನ್ ಇದ್ದಂಗೆ ಅಂತ ಹೇಳಿದ್ದಾರೆ ಅದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ಮತ್ತು ನಾಷ್ಟದ ವ್ಯವಸ್ಥೆ ಮಾಡಿದೆ ಎಲ್ಲರೂ ನಾಷ್ಟ ಮಾಡಿ ಹೋಗಿದೆ ಮತ್ತೊಮ್ಮೆ ಧನ್ಯವಾದಗಳನ್ನು ಮಾಡ್ತಿದ್ದೇವೆ ಆದರೆ ಅದನ್ನು ಈ ಮಟ್ಟಿಗೆ ಬರಲಿಕ್ಕೆ ಕರ್ನಾಟಕದಲ್ಲಿ ಇದು ಒಂದು ಹೆಸರಾಂತ ಆಗಲಿಕ್ಕೆ ಇಷ್ಟು ದೊಡ್ಡ ಒಂದು ಬ್ಲಡ್ ಕ್ಯಾಂಪ್ ಸಕ್ಸಸ್ ಆಗಲಿಕ್ಕೆ ಇದು ಸಾಧಾರಣವ ಆದಂಥ ಕೆಲಸ ಅಲ್ಲ ನಾವು ಡಿಸ್ಟಿಕ್ ಸರ್ಜನ್ ಅವ್ರ ಹತ್ರ ಇಂಥ ಒಂದು ದೊಡ್ಡ ಬ್ಲಡ್ ಕ್ಯಾಂಪ್ ಮಾಡ್ತಾ ಇದೀವಿ ಅಂದ್ಕೊಳ್ಳಿ ಅವರು ಶಾಕ್ ಆದರು ಇಷ್ಟು ದೊಡ್ಡ ಬ್ಲಡ್ ಕ್ಯಾಂಪ್ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಅವರು ವಿಚಿತ್ರ ಆದರು ಎಲ್ಲರೂ ವಿಚಿತ್ರ ಆದರು ಆದರೆ ನಾವು ಮಾಡುವ ಪ್ರಯತ್ನ ನಾವಂತೆ ಮಾಡ್ತಾ ಇದ್ವಿ ತಾವು ಎಲ್ಲ ನಂಬ ನಮ್ಮ ಕೂಡ ಭುಜಕ್ಕೆ ಭುಜ ಕೋಟ್ ಕೊಟ್ಟು ತಾವು ನಮ್ಮ ಕೂಡ ಇದ್ರಿ ನಮ್ಮ ಖೈರುದ್ದೀನ್ ಶೇಖ್ಸ್ ಸರ್ ಎಲ್ಲರೂ ನಮ್ಮ ಎಲ್ಲ ಟೀಮ್ ರಾತ್ರಿ ಆಗಲಿ ನಾವು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಆದರೆ ಇದರ ಹಿಂದೆ ಏನಿದ್ರ ಹಿಂದೆ ಒಂದು ಒಂದು ದೊಡ್ಡ ಶಕ್ತಿ ಇತ್ತು ಆ ಶಕ್ತಿ ಒಂದು ವಿಶಾಲ ರೂಪದಲ್ಲಿ ಇದರ ಹಿಂದೆ ಕೆಲಸ ಮಾಡ್ತಾ ಇತ್ತು ಈ ಶಕ್ತಿ ಬರೀ ಈ ಮಿಲಾನ್ ಕಮಿಟಿಯಲ್ಲಿ ಅಲ್ಲ ರಾಜಕಾರಣಿಯಲ್ಲಿ ಕೂಡ ಒಂದು ದೊಡ್ಡ ಶಕ್ತಿಯಾಗಿ ಒಂದು ಯುವ ಶಕ್ತಿಯಾಗಿ ನಮ್ಮ ಈ ಡಿಸ್ಟಿಕ್ನಲ್ಲಿ ನಲ್ಲಿ ನಮ್ಮ ಈ ಕ್ಷೇತ್ರ ಇವತ್ತು ಅವರು ಜನಪ್ರತಿನಿಧಿಯಾಗಿ ಇವತ್ತು ನಮ್ಮ ಅವರು ಇರ್ತಾರೆ ಅದಕ್ಕೆ ದೊಡ್ಡ ಕಾರಣ ಈ ಶಕ್ತಿ ಇದೆ ಆ ಶಕ್ತಿ ಬೇರೆ ಯಾರು ಅಲ್ಲ ಆ ಶಕ್ತಿ ನಮ್ಮ ಅಂಜುಮರ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ಮೊಹಮ್ಮದ್ ಇಸ್ಮಾಯಿಲ್ ತಮ್ಮ ಇವರು ಇದು ಬರೀ ಒಂದು ಹೆಸರಲ್ಲ ಇದು ಒಂದು ಹೆಸರಲ್ಲ ನಾನು ಇವತ್ತು ಇದನ್ನು ಹೇಳಿದ್ ಬಯಸ್ತೇನೆ ಎಂದು ಸಲ ಒಂದು ಒಳ್ಳೆಯ ಹೇಳಿದ್ರು ಹಿಂದೂ ಜನ ಮಾತಾಡ್ತಾರೆ ಒಂದು ಕೆಟ್ಟದಾಗಿ ಎಂದು ಹೇಳಿದ್ರು ಹಿಂದ್ ಜನ ಮಾತಾಡ್ತಾರೆ ಏನೋ ಏನೋ ಮುಂದೆ ಮತ್ತೊಂದು ಯಾವುದೋ ಒಂದು ಪೋಸ್ಟ್ ಹೊಡಿಲಿಕ್ಕೆ ಚಾಪ್ಲೂಸಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಮೇಲೆ ಮಾತಾಡಿದ್ರೆ ಯಾರಾದ್ರೂ ಹೇಳ್ತದೆ ಆದ್ರೆ ನಾನು ಸ್ವಚ್ಛ ಮನಸ್ಸಿನಿಂದ ಇವತ್ತು ಹೇಳ್ತಾ ಇದ್ದೇನೆ ಇವತ್ತು ಈ ಶಕ್ತಿ ಈ ಬ್ರ್ಯಾಂಡ್ ಬ್ರ್ಯಾಂಡ್ ಇದೆ ಒಂದು ಬ್ರ್ಯಾಂಡ್ ಈ ಬ್ರ್ಯಾಂಡ್ ನಲ್ಲಿ ಹಲವಾರು ಕಿಂಗ್ ಗಳನ್ನು ಇವರು ರೆಡಿ ಮಾಡ್ತಾ ಇದ್ದಾರೆ ಇವರು ಕಿಂಗ್ ಅಲ್ಲ ಇವರು ಕಿಂಗ್ ಬೇಕಾರ ಅಂತ ಹೇಳಿ ನಾನು ಇವತ್ತು ಹೇಳಿದ್ರೆ वाम सत्ता लाकिन का एक रिकॉर्न है सनी कर्नाटक में थ्री मेडिकल चेकअप ये भी हुआ जिसमें 1600 लोगों ने हिस्सा लिया करीब 5 लाख से ज्यादा लोगों एंड द फादर ऑफ नेशन वी आल्सो मार्क ಐ ಥ್ಯಾಂಕ್ ಯು ಇನ್ಸ್ಪೈರಿಂಗ್ ಅಂಡ್ ಪ್ರೆಸಿಡೆಂಟ್ ಸರ್ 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 ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ ಮತ್ತು ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ ಬಿಎಸ್ಪಿ ಸರ್ಕಲ್ ಬಿಎಸ್ಎಲ್ ಆಫೀಸ್ ಕೆಜಿ ಪಾರ್ಕ್ ಧಾರವಾಡ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು